ಡಾಕ್ಟರ್ ಎನ್ ಎಂ ಖಾನ್ ಪ್ರಾಂಶುಪಾಲರು ಹಾಗೂ I Q S ಸಂಚಾಲಕರಾದಂತಹ ಸಹ ಪ್ರಾಧ್ಯಾಪಕರಾದಂತಹ ಶೇಖ್ ಮೇಡಮ್ ಅವರೇ, ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರಾದಂತಹ ಅಂಬುಜಾಕ್ಷಿ ಮೇಡಮ್ ಅವರೇ, ಪ್ರದೀಪ್ ಸರ್ ಅವರೇ, ನಾರಾಯಣ್ ಅರ್ಥಶಾಸ್ತ್ರ ವಿಭಾಗದ ನಾರಾಯಣ್ ಸರ್ ಅವರೇ, ಮತ್ತೆ ಸಮಾಜಶಾಸ್ತ್ರದ ಚೇತನ್ ಸರ್ ಅವರೇ, ಈ ಕಾರ್ಯಕ್ರಮ ಯಾಕೆ ಇಷ್ಟು ಪ್ರಾಮುಖ್ಯತೆಯನ್ನ ಪಡ್ಕೊಳುತ್ತೆ ಅಂದ್ರೆ, ಪರಿಸರ ಸಂರಕ್ಷಣೆ ನಮ್ಮ ಜವಾಬ್ದಾರಿ. ಪರಿಸರವನ್ನ ನಾವು ರಕ್ಷಿಸಿದ್ರೆ ಪರಿಸರ ನಮ್ಮನ್ನ ರಕ್ಷಿಸುತ್ತೆ. ಯಾಕಂದ್ರೆ ನಾವೆಲ್ಲ ಪರಿಸರದ ಶಿಶುಗಳು. ಪರಿಸರವನ್ನ ಎಷ್ಟು ನಾವು ಸಂರಕ್ಷಿಸ್ತವೋ ಅಷ್ಟು ಆರೋಗ್ಯವಂತರಾಗಿರೋದಕ್ಕೆ ಸಾಧ್ಯ. ಇದಕ್ಕೆ ಒಂದು ಉದಾಹರಣೆ ಯಾಕೆ ಹೇಳ್ತೀವಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೀರಿನ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಮನುಷ್ಯ ಮಾಡುವಂತಹ ಮಾಲಿನ್ಯಗಳು, ಅರಣ್ಯ ನಾಶ, ವಿವಿಧ ರೀತಿಯ ಮಾಲಿನ್ಯಗಳನ್ನ ಮಾಡ್ತಾ ಇರೋದ್ರಿಂದ ಪರಿಸರ ನಮ್ಗೆ ಒಳ್ಳೆಯ ಪಾಠವನ್ನೇ ಕಲಿಸ್ತಾ ಇದೆ. ಯಾಕಂದ್ರೆ ನಮ್ಗೆ ಎಲ್ಲಾ ರೀತಿಯ ಮನುಷ್ಯ ಈ ಪ್ರಕೃತಿಯಲ್ಲಿ ಇರೋದನ್ನ ಎಲ್ಲವನ್ನು ತನಗೆ ಬೇಕು ಅಂತ ಪಡ್ಕೊಂಡು ಪ್ರಕೃತಿಯನ್ನ ನಾಶ ಮಾಡ್ತಾ ಇದ್ದೀವಿ. ನಾಶ ಮಾಡ್ಕೊಂಡು ಅಲ್ಲಿ ಜಲ ಮಾಲಿನ್ಯ ಆಗ್ತಾ ಇದೆ, ವಾಯು ಮಾಲಿನ್ಯ ಆಗ್ತಾ ಇದೆ, ವಿಕಿರಣ ಮಾಲಿನ್ಯ ಆಗ್ತಿದೆ, ಬೆಳಕಿನ ಮಾಲಿನ್ಯ ಆಗ್ತಾ ಇದೆ. ಈ ರೀತಿ ಎಲ್ಲವನ್ನ ಮಲಿನ ಮಾಡಿ ಈ ಪ್ರಪಂಚವನ್ನೇ ಒಂದು ಕಸದ ತೊಟ್ಟಿಯನ್ನಾಗಿ ಮಾಡಿ, ಬೇಜಾರ್ ಮಾಡ್ಕೋಬೇಡಿ ಕಸದ ತೊಟ್ಟಿ ಅಂತ ಇದೀನಿ ಅಂತ, ಯಾಕಂದ್ರೆ ನಾವು ಮಾಡ್ತಾ ಇರೋದೇ ಹಂಗೆ, ಕಸದ ತೊಟ್ಟಿ ಮಾಡಿ ಬೇರೆ ಗ್ರಹ ಹುಡ್ಕಕ್ ಹೋಗ್ತಾ ಇದೀವಿ, ಇರೋದನ್ನ ಬಿಟ್ಟು ಬೇರೆದನ್ನ ಹುಡ್ಕೋದು. ವೈಸರು ನಮ್ಮ ಸೌರವ್ಯೂಹದಿಂದ ಆಚೆನೂ ಹೋಯ್ತು, ಭೂಮಿಯಂತಹ ಗ್ರಹಗಳು ಇನ್ನೂ ಸಿಕ್ತಿಲ್ಲ, ಸಿಕ್ತಿದೆ ಆದ್ರೂ ಯಾವುದೇ ಜೀವಿಗಳಿಲ್ಲ, ಅಲ್ಲಿನ ನೀರಿನ ಅಂಶ ಇದೆಯಾ, ಆಮ್ಲಜನಕ ಇದೆಯಾ, ಎಲ್ಲವನ್ನ ನೋಡ್ತಾ ಇದ್ದೀವಿ. ನಮ್ಮ ಉತ್ತರ ಕನ್ನಡಕ್ಕೆ ಬಂದ್ರೆ ಪರಿಸರ ಚಳುವಳಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಂಬತ್ತರಷ್ಟು ಅರಣ್ಯ ಇತ್ತು ಪಶ್ಚಿಮ ಘಟ್ಟಗಳಲ್ಲಿ. ಎಂಬತ್ತರ ಅವಧಿಗೆ ಬರ್ತಾನೆ ಚಿಪ್ಕೋ ಚಳುವಳಿ ಆಯ್ತು, ಬೇರೆ ಬೇರೆ ಚಳುವಳಿಗಳು ಈ ಪರಿಸರ ಸಂರಕ್ಷಣೆಯ ಜವಾಬ್ದಾರಿಯನ್ನ ನಮ್ಮಲ್ಲಿ ಹೆಚ್ಚಿಸ್ತು. ಅದಕ್ಕೋಸ್ಕರ ಸಾವಿರದ ಒಂಬೈನೂರ ಐವತ್ತರಲ್ಲಿದ್ದಂತಹ ಎಂಬತ್ತರಷ್ಟು ಅರಣ್ಯ ಸಾವಿರದ ಒಂಬೈನೂರ ಎಂಬತ್ತು ಅನ್ನೋ ಅಷ್ಟರಲ್ಲಿ ತುಂಬಾ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ನಾವು ಕೈಗಾರಿಕೆಗಳನ್ನ ಸ್ಥಾಪಿಸ್ಕೊಂಡ್ರಿ, ಅಲ್ಲಿ ಬೇರೆ ಬೇರೆ ಕೈಗಾರಿಕೆಗಳು ಸ್ಥಾಪನೆ ಆಯ್ತು. ಅದಾದ ನಂತರ ಈ ಕೈಗಾ ಸ್ಥಾಪನೆ ಆಯ್ತು, ಕಾರವಾರದಲ್ಲಿ ಮಿಲಿಟರಿ ಬೇಸ್ ಆಯ್ತು, ನೇವಲ್ ಬೇಸ್ ಆಯ್ತು. ಸುಮಾರು ನಲವತ್ತು ಸಾವಿರ ಎಕರೆ ಆ ನೇವಲ್ ಬೇಸ್ ತಗೊಂಡಿದ್ದಾರೆ. ಎಂಬತ್ತರ ದಶಕಕ್ಕೆ ಐವತ್ತರಲ್ಲಿ ಎಂಬತ್ತು ಪರ್ಸೆಂಟ್ ಇದ್ದಿದ್ದು ಮೂವತ್ತು ಪರ್ಸೆಂಟ್ ಇಳೀತು. ಆಗ ಅಪ್ಪಿಕೋ ಚಳವಳಿ ನಮ್ಮಲ್ಲಿ ಪ್ರಾರಂಭ ಆಯ್ತು. ಚಿಪ್ಕೋ ಚಳವಳಿ ಆಯ್ತಲ್ಲ, ಅದೇ ರೀತಿ ನಮ್ಮ ಈ ಉತ್ತರ ಕನ್ನಡದಲ್ಲಿ ಚಳವಳಿ ಆಯ್ತು, ಅಪ್ಪಿಕೋ ಚಳವಳಿ. ಯಾಕೆ ಅರಣ್ಯ ಮೂವತ್ತು ಪರ್ಸೆಂಟ್ ಬಂತು? ಅದಕ್ಕೋಸ್ಕರ ಈ ಪಾಂಡುರಂಗ ಹೆಗಡೆ ಅವರ ನೇತೃತ್ವದಲ್ಲಿ ಆ ಸಿದ್ದಾಪುರ ಸಾಲ್ಕೇಣಿ ಅನ್ನುವಂತಹ ಪ್ರದೇಶದಲ್ಲಿ ಅಪ್ಪಿಕೋ ಚಳವಳಿ ಪ್ರಾರಂಭ ಆಯಿತು. ಅದರ ಮೂಲಕ ಇರುವಂತಹ ಅರಣ್ಯವನ್ನ ಉಳಿಸ್ಕೊಂಡು ಅಲ್ಲಿ ಜನರ ಜಾಗೃತಿಯನ್ನ ಮೂಡಿಸಿದ್ರು, ಮತ್ತೆ ಮರಗಳನ್ನ ತಪ್ಕೊಂಡ್ರು. ಅದೇ ಅಪ್ಪಿಕೋ ಚಳವಳಿ, ಮರವನ್ನ ಕಡಿಬಾರ್ದು ಅನ್ನೋ ಉದ್ದೇಶದಿಂದ. ಈಗೂ ಸಹ ಅಂಕೋಲಾ ಹುಬ್ಳಿ ರೈಲ್ವೆ ಶಾಂಕ್ಷನ್ ಆದ್ರೂ ಅದನ್ನ ಬಿಡ್ತಾ ಇಲ್ಲ. ಯಾಕೆ? ಪರಿಸರವಾದಿಗಳು ಅದನ್ನ ಬಿಡ್ತಿಲ್ಲ. ಯಾಕಂದ್ರೆ ನಮ್ಮ ಪರಿಸರ ಅತಿ ಮುಖ್ಯ, ಪರಿಸರ ರಕ್ಷಣೆ ತುಂಬಾ ಮುಖ್ಯವಾಗಿರೋದ್ರಿಂದ ನಾವು ಪರಿಸರವನ್ನ ರಕ್ಷಿಸಿದ್ರೆ ಅದು ನಮ್ಮನ್ನ ರಕ್ಷಿಸುತ್ತೆ ಅಂತ ಹೇಳಿದೆ. ಯಾಕಂದ್ರೆ ಪರಿಸರ ನಮ್ಗೆ ಎಷ್ಟು ಕೋಟಿ ರೂಪಾಯಿ ಆಸ್ತಿ ಕೊಟ್ಟಿದೆ ಅಂದ್ರೆ ನಾವೆಲ್ಲ ಕೋಟ್ಯಾಂತರ ದುಡ್ಡನ್ನ ಇಟ್ಕೊಂಡಿರೋಂಥವ್ರು. ಯಾಕಂದ್ರೆ ಒಂದೇ ಒಂದು ಕೊರೋನಾ ಬಂದಾಗ ನಮ್ಗೆ ಗೊತ್ತಾಯ್ತು ಆಮ್ಲಜನಕದ ಬೆಲೆ ಏನು ಅಂತ. ಯಾರಿಗೆ ಫೋನ್ ಮಾಡಿದ್ರು ಫಸ್ಟ್ ಫೋನ್ ಹಾಕಿದವ್ರು ಏನ್ ಕೇಳೋರು, ಸರ್ ಬೆಡ್ ಫೆಸಿಲಿಟಿ ಇದೆಯಾ, ಆಕ್ಸಿಜನ್ ವ್ಯವಸ್ಥೆ ಇದೆಯಾ? ನಾವು ಮರಗಳು ಬೆಳೆಸಿದ್ರೆ ನಾವು ಫ್ರೀಯಾಗಿ ಆಕ್ಸಿಜನ್ ಸಿಗುತ್ತೆ. ಅದೇ ಆಸ್ಪತ್ರೆಗೆ ಹೋದ್ರೆ ಸಾವಿರಾರು ರೂಪಾಯಿ ಕೊಡ್ಬೇಕು ಒಂದೇ ದಿವಸಕ್ಕೆ, ಅಲ್ವಾ? ಆ ಪರಿಸರವನ್ನ ನಾವು ನಾಶ ಮಾಡ್ಕೊಂಡು, ಮರಗಿಡಗಳನ್ನ ನಾವು ನಾಶ ಮಾಡ್ಕೊಂಡು, ಇರುವಂತಹ ಸಮುದ್ರದ ವನ ನಾಶ ಮಾಡ್ತಾ ಇರೋದ್ರಿಂದ ನಮ್ಗೆ ಆಕ್ಸಿಜನ್ ಕೊಡೋದು ಮರಗಳು ಅನ್ನೋದು ಗೊತ್ತು. ಇಂಗಾಲ ಡೈಆಕ್ಸೈಡ್ ತಗೊಂಡು ಆಮ್ಲಜನಕವನ್ನ ಕೊಡುತ್ತೆ, ಮರಗಳು ಕೊಡುತ್ತೆ. ಅಮೆಜಾನ್ ಅನ್ನುವಂತಹ ಶಾಪಿಂಗ್ ವೆಬ್ಸೈಟ್ ಗೊತ್ತು. ಅಮೆಜಾನ್ ಕಾಡುಗಳ ಬಗ್ಗೆ ನಾವು ತಿಳ್ಕೊಳಲ್ಲ. ಅಮೆಜಾನ್ ಕಾಡು ತುಂಬಾ ದೊಡ್ಡ ದೊಡ್ಡ ಮರಗಳಿದೆ, ತುಂಬಾ ಹೆಚ್ಚು ಆಮ್ಲಜನಕವನ್ನ ಕೊಡುತ್ತೆ. ಅದೇ ರೀತಿ ನಮ್ಮಲ್ಲಿರುವಂತಹ ಈ ಸಮುದ್ರಗಳು ಸಹ
ಆಮ್ಲಜನಕವನ್ನು ಉತ್ಪಾದಿಸುತ್ತದೆ.
ಅಂದ್ರೆ ಅಸಾಧ್ಯ. ನಮ್ಮ ಮನೆಗಳ ಹತ್ರ ಗಿಡ ನೆಡಬೇಕು, ಮತ್ತೆ ಸ್ವಚ್ಛತೆ ಇಟ್ಕೋಬೇಕು. ಕಾಲೇಜು, ಈ ಸಾರ್ವಜನಿಕ ಎಲ್ಲ ನಮ್ದೇ, ನಾವೇ ಟ್ಯಾಕ್ಸ್ ಕಟ್ಟುವಂತವು. ಅದಕ್ಕೆ ಎಲ್ಲೋ ಬಸ್ಗಳನ್ನ ಸುಡೋ ಅಂಥದ್ದು, ಇನ್ನೇನೋ ಮಾಡೋ ಅಂಥದ್ದು ಇವೆಲ್ಲ ಮಾಡಿದ್ರೆ ಏನಾಗುತ್ತೆ? ನಮ್ಮ ಆಸ್ತಿ ನಾವೇ ಹಾಳು ಮಾಡ್ತಾ ಇದೀವಿ. ಅದರಿಂದ ನಮ್ಗೆ ಅಲ್ಲಿ ನಷ್ಟ ಆಗುತ್ತೆ, ಮತ್ತೆ ತೆರಿಗೆ ಕಟ್ಟಿ ನಮ್ಗೆ ನಾವೇ ಕಟ್ಬೇಕಾಗುತ್ತೆ. ಅದಕ್ಕೋಸ್ಕರ ಸಮುದ್ರಕ್ಕೆ ಪ್ಲಾಸ್ಟಿಕ್ನ ಎಸೆದಾಗ ಪ್ಲಾಸ್ಟಿಕ್ ಮೀನುಗಳ ದೇಹಕ್ಕೆ ಹೋಗ್ಬೋದು, ಇನ್ನೆಲ್ಲೋ ಹೋಗ್ಬೋದು, ಅದು ಮತ್ತೆ ನಾವು ಸೇವಿಸಿದಾಗ ನಮಗ್ ಬರುತ್ತೆ. ಈ ರೀತಿ ಭೂಮಿಯಿಂದ ನಾವು ಬೆಳೆಗಳನ್ನ ಬೆಳೀತಾ ಇದ್ರೆ ಅಲ್ಲೂ ಸಹ ರಾಸಾಯನಿಕಗಳನ್ನ ಬಳಸ್ತಾ ಇದೀವಿ. ಅದರಿಂದ ಸಹ ನಮ್ಗೆ ಹೆಚ್ಚಿನ ಆರೋಗ್ಯದ ಸಮಸ್ಯೆಗಳು ಬರ್ತಾ ಇದೆ. ಪೌಷ್ಟಿಕ ಆಹಾರ ನಾವು ಸೇವಿಸ್ತಾ ಇಲ್ಲ, ಅಪೌಷ್ಟಿಕ ಆಹಾರಗಳು, ಮಲಿನ ವಸ್ತುಗಳು, ಇವೆಲ್ಲದರಿಂದ ನಮ್ಗೆ ಹಲವಾರು ರೀತಿಯ ಆರೋಗ್ಯದ ಸಮಸ್ಯೆ ಬರುತ್ತೆ. ಅದಕ್ಕೆ ಹೇಳದ್ನಲ್ಲ, ಈ ಆಮ್ಲಜನಕ ಇರ್ಬೋದು, ಪ್ರಕೃತಿಯಿಂದ ಪಡೆಯುವಂತ ಆಹಾರಗಳಿರ್ಬೋದು, ಇವೆಲ್ಲವೂ ನಮ್ಗೆ ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಸಮ. ಅದಕ್ಕೆ ಆ ಒಳ್ಳೇದನ್ನ ನಾವು ಸೇವಿಸಿದಾಗ ನಮ್ಗೆ ಒಳ್ಳೆ ಆರೋಗ್ಯ ಸಿಗುತ್ತೆ. ಇಲ್ಲ ಅಂದ್ರೆ ಈ ವಾಯು ಮಾಲಿನ್ಯದಿಂದ ನಮ್ಗೆ ಯಾವ ರೀತಿ ಆಮ್ಲಜನಕದ ಬೆಲೆ ಗೊತ್ತಾಯ್ತೋ ಅದೇ ರೀತಿ ಆಹಾರದ ಬೆಲೆ, ನೀರಿನ ಬೆಲೆ, ಶುದ್ಧ ಪರಿಸರದ ಬೆಲೆ ಎಲ್ಲ ಗೊತ್ತಾಗುತ್ತೆ. ಅದಕ್ಕೆ ಒಂದು ಉದಾಹರಣೆ ನಾನು ಹೇಳ್ಕೊಂಡು ಬಿಡ್ತೇನೆ. ಒಬಾಮ ಆ ಅಮೆರಿಕದ ಅಧ್ಯಕ್ಷರಾಗಿದ್ದಾಗ ಅಧ್ಯಕ್ಷರಾಗಿದ್ದಾಗ ನಮ್ಮ ಭಾರತಕ್ಕೆ ಗಣರಾಜ್ಯೋತ್ಸವ ದಿವಸ ಬಂದಿದೆ. ಅವರು ಒಂದು ದಿವಸ ಗಣರಾಜ್ಯೋತ್ಸವ ಬಂದು ಹೋದಾಗ ಅವರ ಆರು ಗಂಟೆಯ ಆಯುಷ್ಯ ಕಡಿಮೆ ಆಯಿತು ಒಂದು. ಯಾಕಂದ್ರೆ ನಮ್ಮ ಭಾರತದ ಹೆಚ್ಚು ಪೊಲ್ಯೂಟೆಡ್ ಸಿಟಿಯಲ್ಲಿ ದೆಹಲಿ ಒಂದು, ಚೈನಾ ಜಾಸ್ತಿ ಪೊಲ್ಯೂಟೆಡ್. ಡೆಲ್ಲಿಯಲ್ಲಿ ಕೆಲವು ವಾರಗಳ ರಜಾನೆ ಕೊಟ್ಟಿದ್ರು. ಮತ್ತೆ ವಾಹನಗಳನ್ನ ಬೆಸ ಸಂಖ್ಯೆಗಳಲ್ಲಿ ಆಡ್ ನಂಬರ್, ಈವನ್ ನಂಬರ್ ಅನ್ನುವಂತಹ ಪ್ರಯೋಗಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ಬೆಂಗಳೂರು ಸಹ ವಾಹನ ದಟ್ಟಣೆಯಿಂದ ಮಾಲಿನ್ಯ ಆಗ್ತದೆ. ಹಂಗಂದ್ರೆ ನಾವು ನೂರು ವರ್ಷ ಬದುಕೊಂತವ್ರು ಐವತ್ತು ವರ್ಷ ಬದುಕ್ಬೋದು, ಮೂವತ್ತು ವರ್ಷ ಬದುಕ್ಬೋದು, ಇಲ್ಲ ಇನ್ನೂ ಜಲ್ದಿನೇ ಸಾಯುವಂತ ಪರಿಸ್ಥಿತಿ ಬರ್ತದೆ. ಇದೇ ಜಾಸ್ತಿ ಆಗ್ತಾ ಇದ್ರೆ ಯುದ್ಧಗಳಿಂದ ಅಣು ಬಾಂಬುಗಳನ್ನ ಸ್ಫೋಟ ಮಾಡ್ತಾ ಇದೀವಿ ಅಲ್ವಾ? ಮತ್ತೆ ವಾಹನಗಳ ಬಳಸ್ಕೊಳ್ಳೋದ್ರಿಂದ ಅಲ್ಲಿ ಪೊಲ್ಯೂಟ್ ಮಾಡ್ತಿದೀವಿ. ನಾನು ಯಾವುದು ಇಂಗಾಲ ಡೈಆಕ್ಸೈಡ್ ಪ್ರಕೃತಿಗೆ ಬಿಡ್ತಾ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಹತ್ರ ಒಂದು ವಾಹನ ಇದ್ರೆ ನನ್ನ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ, ಎರಡಿದ್ರೆ ಇನ್ನೂ ಜಾಸ್ತಿ ಇದೆ ಸ್ವಂತ ವಾಹನಗಳಿದ್ದಾಗ. ಅದಕ್ಕೆ ಸಾರ್ವಜನಿಕ ವಾಹನಗಳನ್ನ ಬಳಸಿ ಅಂತ ಹೇಳೋದು. ಜಾಸ್ತಿ ವಾಹನಗಳನ್ನ ಬಳಸಿದಾಗ ಅದ್ರ ಕಾಂಟ್ರಿಬ್ಯೂಷನ್, ಜನಸಂಖ್ಯೆ ಎಷ್ಟಿದೆಯೋ ಅದರ ಎರಡು ಪಟ್ಟು ಮೂರು ಪಟ್ಟು ವಾಹನಗಳಿದೆ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ವಾಹನಗಳನ್ನ ಬಳಸಿ, ಸೌರ ಚಾಲಿತ ವಾಹನಗಳನ್ನ ಬಳಸಿ ಇತ್ಯಾದಿಗಳ ಪರಿವರ್ತನೆಗೆ ನಾವು ಆದ್ಯತೆಯನ್ನ ಕೊಟ್ಕೊಂಡು ಹೋಗ್ತಾ ಇದ್ವಿ. ಈ ರೀತಿ ಪರಿಸರ ಸಂರಕ್ಷಣೆ ನಮ್ಮ ಯುವ ಜನತೆಯ ಮುಖ್ಯ ಹೆಗಲ ಮೇಲಾಗಿರೋದು ಹೆಗಲ ಮೇಲಿರೋದ್ರಿಂದ ಹಿಂದಿನ ಪೀಳಿಗೆ ನಮ್ಮ ಭಾರತ ದೇಶಕ್ಕೆ ಹೋಲಿಸ್ಕೊಂಡ್ರೆ ಪ್ರಕೃತಿಯನ್ನ ದೇವರಂತ ನಾವು ಪೂಜೆ ಮಾಡ್ತೀವಿ. ಅದು ಮೂಢನಂಬಿಕೆ ಅಲ್ಲ.
ಮರಗಳನ್ನ ಕಡದಿರ ಇರ್ಲಿ, ನಿಸರ್ಗವನ್ನ ಮಾಲಿನ್ಯ ಮಾಡ್ದಿರ ಇರ್ಲಿ. ಆದ್ರಿಂದ ನೀವು ಇತಿಹಾಸದ ವಿದ್ಯಾರ್ಥಿಗಳಾದ್ರೆ ನಾವು ಕಲ್ಲುಗಳನ್ನ ಪೂಜೆ ಮಾಡ್ತೀವಿ, ದೇವರಾಗಿ ಪೂಜೆ ಮಾಡ್ಕೊಂಡ್ ಬಂದ್ರಿ, ಮರಗಳನ್ನ ಪೂಜೆ ಮಾಡ್ಕೊಂಡ್ ಬಂದ್ರಿ ಅಲ್ವಾ? ಈ ರೀತಿ ಬೇರೆ ಬೇರೆ ರೀತಿ ಹೇಳ್ಕೊಂಡ್ ಬಂದ್ರು ಅದರ ಹಿಂದಿನ ಉದ್ದೇಶನ ಬೇರೆ. ಅದರ ಹಿಂದಿನ ಉದ್ದೇಶ ಕಾಗೆಗಳಿಗೆ ಪಿಂಡ ಪ್ರದಾನ ಮಾಡ್ತಾರೆ. ಯಾಕೆ ಅಂದ್ರೆ ಕಾಗೆಗಳು ಹಳ್ಳಿ ಮರದ ಅಭಿವೃದ್ಧಿಗೆ ಪೂರಕ. ಅದರ ಸಂತಾನೋತ್ಪತ್ತಿಯ ಸಮಯದಲ್ಲಿ ನಾವು ಈ ಪಿಂಡ ಪ್ರದಾನ ಮಾಡೋದು, ಅದಕ್ಕೆ ಆಹಾರ ಕೊಡ್ಬೇಕು. ಯಾಕಂದ್ರೆ ಆಕ್ಸಿಜನ್ ಜಾಸ್ತಿ ಕೊಡೋದೇ ಆ ಅರಳಿ ಮರ, ಅರಳಿ ಮರ ಜಾಸ್ತಿ ಕೊಡುತ್ತೆ ಆಕ್ಸಿಜನ್. ಅದಕ್ಕೋಸ್ಕರ ನಾವು ನಮ್ಮ ಹಿಂದೂ ಸಮಾಜದಲ್ಲಿ ಅಥವಾ ಇನ್ಯಾವುದೇ ಸಮಾಜದಲ್ಲೂ ಸಹ, ಇದು ಧಾರ್ಮಿಕ ಉದ್ದೇಶ ಅಲ್ಲ, ಪರಿಸರದ ಜಾಗೃತಿ ಮತ್ತು ಪರಿಸರ ಸಂರಕ್ಷಣೆ ಮಾಡಿದ್ರೆ ನಮಗೆ ನಾವು ಸಂರಕ್ಷಣೆ ಮಾಡ್ಕೊಂಡಂಗೆ. ಅದಕ್ಕೋಸ್ಕರ ಪ್ರಕೃತಿಯನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ವಾರ ಪ್ರಕೃತಿ, ಪರಿಸರ ಮತ್ತು ಪಾರಂಪರ್ಯ ಹಬ್ಬ ಆಚರಿಸ್ತಾ ಇದೀವಲ್ಲ, ಕೇವಲ ಈ ವಾರಕ್ಕಾಗಬಾರ್ದು, ನಿಮ್ಮ ಜೀವನಮಾನ ಜೀವ ಮಾನದ ವರೆಗೂ ಎದಿರ್ಬೇಕು. ನಾವು ಸಾಯೋವರೆಗೂ ಬೇರೆಯವ್ರು ಇರ್ಲಿ ಇಲ್ದಿರ ಇರ್ಲಿ, ನಾನು ಅದನ್ನ ಪಾಲಿಸ್ತೀನಿ. ಯಾರೋ ಇದಾರೆ ಅಂದ್ಬಿಟ್ಟು ಕಸ ಎತ್ತಿ ಕ್ಲೀನ್ ಮಾಡೋದಲ್ಲ, ಯಾರು ಇಲ್ದಿರ್ಬೇಕಾದ್ರೂ ಸಹ ನಮ್ಮ ಕಾಲೇಜನ್ನ, ನಮ್ಮ ಮನೆಯನ್ನ, ನಮ್ಮ ಪ್ರಕೃತಿಯನ್ನ ನಾವು ಸ್ವಚ್ಛವಾಗಿಟ್ಕೊಳೋದು ನಮ್ಮ ಧರ್ಮ. ಈ ಮೂಲಕ ಪ್ರಕೃತಿಯನ್ನ ನಾವು ಕಾಪಾಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಉಳಿಸ್ತೀವಿ, ಆ ಎರಡು ಮಾತುಗಳನ್ನ ಮುಗಿಸ್ತೀನಿ. ಮತ್ತೆ ನಿಮ್ಮೆಲ್ಲ ಜವಾಬ್ದಾರಿ ಪ್ರಕೃತಿಯನ್ನ ಉಳಿಸ್ತೀರಿ ಮತ್ತೆ ಬೆಳೆಸ್ತೀರಿ ಅನ್ನೋ ಒಂದು ಆಶಯವನ್ನ ನಾನಿಲ್ಲಿ ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ. ಧನ್ಯವಾದ.